ಎಲ್ಲರಿಗೂ ನಮಸ್ಕಾರ, ಮಾತೆರ್ಲ ಸೊಲ್ಮೆಲು. ನಾನಿವತ್ತು ಒಂದು ಸೂಪರ್ ಆದಂಥ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನಮ್ಮ ಮಂಗಳೂರಲ್ಲಿ ಇದಕ್ಕೆ ಉಪ್ಪು ಮುಂಚೆ ಅಂತಾರೆ. <laughs> ಉಪ್ಪು ಮುಂಚೆ ನಾರ್ಮಲ್ ಆಗಿ ಅದೇನು ತುಂಬ ದೊಡ್ಡ ರೆಸಿಪಿ ಅಲ್ಲ, ಅದು ಸೈಡಿಗೆ ನೆಂಚ್ಕೊಳ್ಳೋಕ್ಕೆ ಇವಾಗ ಯೂಸ್ ಮಾಡೋದು. ಮೊದಲೆಲ್ಲ ಇದರಲ್ಲೇ ಊಟ ಮಾಡಿ ದಿನ ಕಳೆದವರಿದ್ದಾರೆ. ನನ್ನ ಅಮ್ಮನವರೆಲ್ಲ ಇದರಲ್ಲಿ ಊಟ ಮಾಡಿದಾರಂತೆ, ತುಂಬ ದಿನ ಇದರಲ್ಲಿ ಊಟ ಮಾಡಿದ್ದಾರೆ. ಹಾಗೆ ನಾವು ಕೂಡ ಊಟ ಮಾಡಿದ್ದೇವೆ. ಅದನ್ನು ಯಾವ ರೀತಿ ಮಾಡುವುದಂತ ನಾನು ತೋರಿಸ್ಕೊಡ್ತೇನೆ. ನಾವಿವತ್ತು ಅತ್ತೆ ಮನೆಗೆ ಬಂದಿದ್ದೇವೆ. ಅಲ್ಲಿ ಒಲೆಯಲ್ಲಿ, ಕಟ್ಟಿಗೆ ಒಲೆಯಲ್ಲಿ ಅಡುಗೆ ಮಾಡ್ತಾರೆ. ಅದರಲ್ಲಿ ಇವಾಗ ಬೆಂಕಿ ಇತ್ತು. ಅದರಲ್ಲಿ ನಾನು ಒಂದು ಬ್ಯಾಡಿಗೆ ಮೆಣಸು, ಮತ್ತೊಂದು ಬ್ಯಾಡಿಗೆ ಮೆಣಸು, ಮತ್ತೊಂದು ಗುಂಟೂರು ಮೆಣಸನ್ನು ಕಾಯಿಸಲಿಕ್ಕೆ ಸ್ವಲ್ಪ ಫ್ರೈ ಆಗಲಿಕ್ಕೆ ಹಾಕಿದ್ದೇನೆ. ಅದರಲ್ಲಿ ಬೂದಿ ಜಾಸ್ತಿ ಇರುತ್ತೆ, ಅದನ್ನು ತೊಳ್ಕೊಬೇಕು ಚೆಂದ ಮಾಡಿ. ಇವಾಗ ಮಾವಿನ ಹಣ್ಣನ್ನು ಮತ್ತು ಮೆಣಸನ್ನು ತೊಳ್ಕೊಳ್ಳೋಣ ನೀರಲ್ಲಿ. ನಾವು ಇದು ತುಳುವಲ್ಲಿ, ಮಂಗಳೂರು ಭಾಷೆಯಲ್ಲಿ, ಮಂಗಳೂರು ಭಾಷೆ ಅಂದರೆ ತುಳು ಭಾಷೆಯಲ್ಲಿ ಉಪ್ಪು ಮುಂಚೆ ಅಂತ ಹೇಳ್ತೇವೆ. ಉಪ್ಪು ಅಂದರೆ ಉಪ್ಪು ಗೊತ್ತಿದೆ ನಿಮಗೆಲ್ಲ, ಮುಂಚೆ ಅಂದರೆ ಮೆಣಸು. ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಏನು ಬೇಕಂತಿಲ್ಲ. ಉಪ್ಪು ಮತ್ತು ಹುಳಿ ಮತ್ತು ನೀರು ಇಷ್ಟು ಹಾಕಿ ಉಪ್ಪು ಮುಂಚಿ ಮಾಡ್ಬೋದು. ನಾನಿವತ್ತು ಉಪ್ಪು ಮುಂಚಿಗೆ ನೀರು ಹಾಕ್ತಾಯಿಲ್ಲ. ಇಲ್ಲಿ ನನ್ನ ಅತ್ತೆ ಅನ್ನ ಉಂಟಲ್ಲ, ಇದರಲ್ಲಿ ಕಟ್ಟಿಗೆಯಲ್ಲಿ ಮಾಡ್ತಾರೆ, ಅದರದ್ದು ಗಂಜಿ ಇರುತ್ತಲ್ಲ, ಅದರಲ್ಲಿ ಮಾಡೋಣ. ಅದರಲ್ಲಿ ಸಖತ್ ಬರ್ತದೆ, ತುಂಬ ಟೇಸ್ಟ್ ಆಗಿರ್ತದೆ. ನೋಡಿ, ಇದು ಗಂಜಿ. ಇಲ್ಲೊಂದು ಪಾತ್ರೆ ತೊಗೊಂಡಿದ್ದೇನೆ, ಸ್ವಲ್ಪ ಕಲ್ಲುಪ್ಪು ಮತ್ತು ಹುಣಸೆಹಣ್ಣು ಹಾಕಿದ್ದೇನೆ. ಇದಕ್ಕೆ ನಾವು ಗಂಜನ್ನು ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿಕೊಂಡು ಇದಕ್ಕೆ ರೆಡ್ ಚಿಲ್ಲಿ ನಾನಿವಾಗ ಫ್ರೈ ಮಾಡಿದ್ದಲ್ಲ ಅದನ್ನು ಮತ್ತು ಮಾವಿನ ಹಣ್ಣನ್ನು ಹಾಕಿಬಿಟ್ಟು ಚೆನ್ನಾಗಿ ಕಿವಿಚ್ಕೋಬೇಕು. ನನ್ನ ಮಾವಿನ ಹಣ್ಣಿನ ಉಪ್ಪು ಮುಂಚಿ ರೆಡಿಯಾಗಿದೆ. ಇದು ಸಕ್ಕರೆ ಟೇಸ್ಟ್ ಬರ್ತದೆ ಆಯಿತು ಊಟ ಮಾಡಲಿಕ್ಕೆ. ನನಗದು ತುಂಬಾ ಇಷ್ಟ, ಬಾಯಲ್ಲಿ ನೀರು ಬರ್ತಾಯಿದೆ. ನಾನು ಇದರಲ್ಲಿ ಇವತ್ತು ಊಟ ಮಾಡಿದ್ದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಮಳೆಗಾಲದಲ್ಲಂತೂ ಇಂತಹ ರೆಸಿಪಿಯನ್ನು ಮಾಡೇ ಮಾಡ್ತಾರೆ. ನಾನಂತೂ ಮಾಡ್ತೇನೆ, ನಾನಂತೂ ಮಿಸ್ಸೇ ಮಾಡ್ಕೊಳ್ಳೋದಿಲ್ಲ. ಹಲಸಿನ ಹಣ್ಣಿದ್ದು ರೆಸಿಪಿ ಅದೆಲ್ಲ ಮಿಸ್ಸೇ ಮಾಡ್ಕೊಳ್ಳೋದಿಲ್ಲ, ವರ್ಷಕ್ಕೊಂದ್ಸಲ ಬರೋದು. ನನ್ನದು ಉಪ್ಪು ಮುಂಚಿ ರೆಡಿಯಾಗಿದೆ. ನಾನು ಇದರಲ್ಲೇ ಊಟ ಮಾಡೋದು. ಬಾಯಲ್ಲಿ ನೀರು ಬರ್ತಾ ಇದೆ ನನಗೆ. ಒಂದ್ಸಲ ಮಾಡಿ ನೋಡಬೇಕು, ಯಾವಾಗಲೂ ಒಂದೇ ಥರ ಅಲ್ಲ. ಇಂಥ ಸಿಂಪಲ್ ರೆಸಿಪಿನ ಮಾಡಿ ಊಟ ಮಾಡೋದ್ರಲ್ಲಿ ಮಜಾ ಇದೆಯಲ್ಲ, ಅದೇ ಬೇರೆ.